ಬೆಂಗಳೂರಿನಲ್ಲಿ ಮುಂದುವರೆದಿದೆ ಧಾರಾಕಾರ ಮಳೆ. ಮತ್ತೆ ಆತಂಕದಲ್ಲಿ ಸಿಲುಕಿದ್ದಾರೆ ಸಾಯಿ ಲೇಔಟ್ನ ನಿವಾಸಿಗಳು. ಸ್ವಲ್ಪ ಪ್ರಮಾಣದ ನೀರನ್ನ ಹಾಕಿದ ಹೊರಗಾಕಿದ್ರು. ಅದರ ಬೆನ್ನಲ್ಲೇ ವರುಣನ ಆರ್ಭಟ ಜೋರಾಗಿದೆ. ಬೆಂಗಳೂರಿನ ಸಾಯಿ ಲೇಔಟ್ನಲ್ಲಿ ಮಳೆಯಿಂದ ರಕ್ಷಣಾ ಕಾರ್ಯವನ್ನ ಸ್ಥಗಿತಗೊಳಿಸಿದ್ರು ಬಿಬಿಎಂಪಿಯ ಸಿಬ್ಬಂದಿ. ಸ್ಥಳದಲ್ಲಿ ಬೀಡು ಬಿಟ್ಟಿರುವಂತಹ ರಾಜ್ಯ ವಿಪತ್ತು ನಿರ್ವಹಣಾ ಪಡೆ. ಈಗಾಗಲೇ ಸಾಯಿ ಲೇಔಟ್ ಅಕ್ಷರಶಃ ಒಂದ್ ರೀತಿಯಾದಂತ ದ್ವೀಪದಂತ ಆಗಿತ್ತು. ಬೋಟ್ ಮೂಲಕ ಅಲ್ಲಿನವರನ್ನ ಬೇರೆ ಕಡೆ ಸ್ಥಳಾಂತರ ಮಾಡೋದು, ಅಗತ್ಯ ವಸ್ತುಗಳನ್ನ ಕೊಡುವಂತ ಕೆಲಸ ಆಗ್ತಿತ್ತು. ಇದರ ನಡುವೆ ಬಿಬಿಎಂಪಿಯ ಸಿಬ್ಬಂದಿ ಕೂಡ ಸ್ವಲ್ಪ ಮಟ್ಟಿಗೆ ಕಾರ್ಯಗಳನ್ನ ಸ್ಥಗಿತಗೊಳಿಸಿದ್ರು. ಆದ್ರೆ ಮತ್ತೆ ಮಳೆರಾಯ ಎಂಟ್ರಿ ಕೊಟ್ಟಿದ್ದಾನೆ. ಜನ ಬಹಳಷ್ಟು ಕಷ್ಟದಲ್ಲಿದ್ದಾರೆ, ಮನೆಯಿಂದ ಆಚೆ ಬರೋದಕ್ಕೂ ಆಗ್ತಿಲ್ಲ. ದೃಶ್ಯಾವಳಿಗಳನ್ನ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ಅಲ್ಲಿನ ಚಿತ್ರಣ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದು. ಹೀಗಾಗಿ ಜನ ಬಹಳಷ್ಟು ಸಂಕಷ್ಟಕ್ಕೆ ಒಳಗಾಗಿರುವಂತದ್ದು ಸಾಯಿ ಲೇಔಟ್ನಲ್ಲಿ. ಇನ್ನು ಸಾಯಿ ಲೇಔಟ್ನಲ್ಲಿ ಬೀಡು ಬಿಟ್ಟಿರುವಂತಹ ಸಿವಿಲ್ ಡಿಫೆನ್ಸ್ನ ಹಿರಿಯ ಅಧಿಕಾರಿಗಳನ್ನ ನಮ್ಮ ಪ್ರತಿನಿಧಿ ದುರ್ಗೇಶ್ ನಾಯಕ್ ಅವರು ಮಾತನಾಡಿಸಿದ್ದಾರೆ. ಜೊತೆಲಿ ಏನೆಲ್ಲ ಹೇಳಿದ್ದಾರೆ ಬನ್ನಿ ನೋಡೋಣ.
ಬೆಂಗಳೂರಿನಲ್ಲಿ ಸುರಿಯುತ್ತಿರುವಂಥ ಮಳೆ ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿದೆ. ಈ ಒಂದು ಸಾಯಿ ನಗರದಲ್ಲಿರುವಂಥ ಸಮಸ್ಯೆಗೆ ಪರಿಹಾರ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡುವಂಥದ್ದು. ಕಳೆದ 3 ದಿನಗಳಿಂದ ನಿರಂತರವಾಗಿ ಕಾರ್ಯಾಚರಣೆಯನ್ನು ಇಲ್ಲಿರುವಂಥ ಸಿವಿಲ್ ಡಿಫೆನ್ಸ್ ಮಾಡ್ತಾ ಇದೆ. ಯಾವ ರೀತಿ ಕಾರ್ಯಾಚರಣೆ ಆಗಿದೆ ಮತ್ತು ಯಾವ ರೀತಿಯ ಪರಿಸ್ಥಿತಿ ಸದ್ಯದಲ್ಲಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಸಾಯಿ ನಗರದಲ್ಲಿದ್ದೀವಿ. ಇಲ್ಲಿ ಸಾಯಿ ಲೇಔಟ್ನಲ್ಲಿರುವಂಥ ಈ ಒಂದು ಲೇಔಟ್ನಲ್ಲಿ ಸಾಕಷ್ಟು ಕಳೆದ 3 ದಿನಗಳಿಂದ ನಿಂತಿರುವಂಥ ಮಳೆಯನ್ನು ತೆರವು ಮಾಡೋದಕ್ಕೆ JCBಯನ್ನು ಬಳಸ್ತಾ ಇದ್ದಾರೆ. ಆದರೆ ಸಿವಿಲ್ ಡಿಫೆನ್ಸ್ನ ಸೀನಿಯರ್ ಕ್ಯಾಪ್ಟನ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಸಾಯಿ ನಗರದ ಸಮಸ್ಯೆ ಒಂದೇ ಅಲ್ಲ, ಬೆಂಗಳೂರಿನಲ್ಲಿ ಎಲ್ಲ ಕಡೆ ಕೂಡ ಇದೇ ಪರಿಸ್ಥಿತಿ ಇದೆ. ಯಾವ ರೀತಿ ಕೆಲಸವನ್ನು ಮಾಡ್ತಿದ್ದೀರಿ, ಯಾವ ರೀತಿ ಪರಿಸ್ಥಿತಿ ನಿಮ್ಮ ಕಣ್ಮುಂದಿದೆ, ಯಾವ ರೀತಿ ನೀರಿನ ಪ್ರವಾಹ ಇದೆ, ಒಳಹರಿವು ಹೊರಹರಿವು ಯಾವ ರೀತಿ ಇದೆ ಅಂತ ಸರ್?
ಮಾನ್ಯ Director General of Police Prashant Kumar Thakur ಸಾಹೇಬರ ಒಂದು ಆದೇಶದ ಮೇರೆಗೆ ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳ ಆದೇಶದ ಮೇರೆಗೆ ಇಡೀ ಬೆಂಗಳೂರಲ್ಲಿ ನಾವು ಯಾವುದೇ ರಾಜರಾಜೇಶ್ವರಿ ನಗರ ಇರ್ಬೋದು, ಸಿಲ್ಕ್ ಬೋರ್ಡ್ ಇರ್ಬೋದು, HSR layout ಇರ್ಬೋದು, ಸೋನಿ ವರ್ಲ್ಡ್ ಜಂಕ್ಷನ್, ಹುಳಿಮಾವು ಮತ್ತು ಇಲ್ಲಿ ಸಾಯಿ ಲೇಔಟಲ್ಲಿ ನಮ್ಮ ಸಿವಿಲ್ ಡಿಫೆನ್ಸ್ನ ಕ್ವಿಕ್ ರೆಸ್ಪಾನ್ಸ್ ಟೀಮನ್ನು ಮಾಡಿದ್ದೀವಿ. ಇಲ್ಲಿನ ತಂಡ ನಮ್ಮ ಆಫೀಸರ್ ಕಮಾಂಡಿಂಗ್ ಆದಂಥ ಆ್ಯಂಟೋನಿ ಅವರು ಮತ್ತು ಅಜೀಮುಲ್ಲಾ ಅವರ ತಂಡ, ರಾಜರಾಜೇಶ್ವರಿ ನಗರದಲ್ಲಿ ಗೌತಮ್ ಅವರ ನೇತೃತ್ವದಲ್ಲಿ ಈ ಥರ ಹಲವಾರು ಕಡೆ ತಂಡಗಳು ರಚನೆ ಮಾಡಿದ್ವಿ. ಬೋಟ್ಗಳು ಮತ್ತು ಜನಕ್ಕೆ ಬೇಕಾದಂಥ ನೀರಿನ ವ್ಯವಸ್ಥೆ ಇರ್ಬೋದು, ಹಾಲಿನ ವ್ಯವಸ್ಥೆ ಇರ್ಬೋದು, BBMP ಜೊತೆ ಕೈ ಜೋಡಿಸಿ, ಫೈರ್ ಆ್ಯಂಡ್ ಎಮರ್ಜೆನ್ಸಿ ಜೊತೆ ಕೈ ಜೋಡಿಸಿ ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ನೀರಿನ ಹೊರತೆಗೆಯೋದು ಅಷ್ಟೇ ಅಲ್ಲ, ಮತ್ತು ಬೋಟಲ್ಲಿ ಅವರು ಯಾರನ್ನ ಸ್ಥಳಾಂತರ ಮಾಡ್ತಕ್ಕಂಥ ಕೆಲಸಗಳು ಸಹ ಮಾಡ್ತಾಯಿದ್ದೀವಿ. ಇನ್ನೂ 3 ದಿನಗಳ ಕಾಲ ಮಳೆ ಇದೆ ಅನ್ನೋ ಒಂದು ಸೂಚನೆ ಕೊಟ್ಟಿರೋದ್ರಿಂದ ನಮ್ಮ ತಂಡಗಳನ್ನ ಇಲ್ಲೇ ಇರೋಕ್ಕೆ ಆದೇಶವನ್ನು ಕೊಟ್ಟಿದ್ದೀವಿ.
ಸರ್, ಹೇಗಿದೆ ಸರ್ ಪರಿಸ್ಥಿತಿ ಇಲ್ಲಿ ಸಾಯಿ ಲೇಔಟ್ನಲ್ಲಿ? ಯಾವ ರೀತಿ ಪರಿಸ್ಥಿತಿ? ಎಷ್ಟು ಜನ ಒಳಗಡೆ ಸಿಲುಕಾಕೊಂಡಿದ್ರು, ಎಷ್ಟು ಜನ ರೆಸ್ಕ್ಯೂ ಮಾಡಿದ್ರಿ, ಈಗಿರೋ ಪರಿಸ್ಥಿತಿ ಏನು ಸರ್?
ಅಲ್ಲ, ಈಗ ಒಳಗಿದ್ದಂಥವ್ರನ್ನ ನಿನ್ನೆ ಮೊನ್ನೆಯಿಂದ ಒಂದು 320 ಜನ ಅಷ್ಟು ನಮ್ಮ ಸಿವಿಲ್ ಡಿಫೆನ್ಸ್ ಮತ್ತು ಫೈರ್ ಆ್ಯಂಡ್ ಎಮರ್ಜೆನ್ಸಿ ತಂಡ ಹೊರಗಡೆ ಕರ್ಕೊಂಬಂದಿದ್ದೀವಿ. ಈಗ ಇನ್ನೂ ಒಂದಷ್ಟು ಜನ ಅಲ್ಲೇ ಇರ್ತೀವಿ ಅಂದರೆ ಎರಡನೇ ಮಾಡಿ ಮೊದಲನೇ ಮಾಡಿ ಇರೋರು ಅಲ್ಲೇ ಇರ್ತೀವಿ ಅಂದಿದ್ದಾರೆ, ಅಲ್ಲಿ ಇದ್ದಾರೆ. ಅವ್ರಿಗೆ ಬೇಕಾದಂಥ ಹಾಲು ನೀರು ಅಂತ ವ್ಯವಸ್ಥೆಗಳು BBMPಯಿಂದ ನಮ್ಮ ತಂಡದವರು ಸಿವಿಲ್ ಡಿಫೆನ್ಸ್ ತಂಡದವರು ತೊಗೊಂಡೋಗಿ ಕೊಡ್ತಾಯಿದ್ವಿ. ನಮ್ಮ ಕೆಲಸ ಕಾರ್ಯಾಚರಣೆ, ಅವ್ರನ್ನ ರೆಸ್ಕ್ಯೂ ಮಾಡ್ತಕ್ಕಂಥ, ನೀರನ್ನ ಹೊರಗಡೆ ಹಾಕ್ತಕ್ಕಂಥ, ಬೇರೆದು BBMP ಅವರು ಮಾಡ್ತಾ ಇರ್ತಾರೆ.
ಇವತ್ತು ಸರ್ ಮಳೆ ಒಂಚೂರು ಬಿಡುವು ಕೊಟ್ಟಿದೆ, ಕಾರ್ಯಾಚರಣೆಗೆ ಒಂದು ಅನುಕೂಲ ಆಗಿದೆ ಅನ್ಸುತ್ತೆ ಸರ್?
ಖಂಡಿತ ಮಳೆ ಕಡಿಮೆ ಆಗಿರೋದ್ರಿಂದ ನಮ್ಗೆ ಅನುಕೂಲ ಆಗಿದೆ. ಇನ್ನೂ ಜನರನ್ನ ರಕ್ಷಣೆ ಮಾಡೋಕ್ಕೆ ನಮ್ಗೆ ಅವಕಾಶ ಆಗಿದೆ. ಬಹುಶಃ ಮಳೆ ಕಡಿಮೆ ಆದರೆ ಇನ್ನೂ ಒಂದು BBMP ಅವರು ಇದನ್ನು ಸರಿಪಡಿಸೋವಂಥ ಕೆಲಸದಲ್ಲಿ ಈಗಲೇ ಝೋನಲ್ ಕಮಿಷನರ್ ಬಂದಿದ್ದಾರೆ, ಮಾನ್ಯ BBMP commissioner ಬಂದು ಹೋಗಿದ್ದಾರೆ, ಅವರು ಸಲಹೆ ಸೂಚನೆಗಳು ಕೊಡ್ತಾರೆ.
ಇದಿಷ್ಟು ಈ ಒಂದು ಸಿವಿಲ್ ಡಿಫೆನ್ಸ್ನ ನಾಯಕರಾದಂಥ ಕ್ಯಾಪ್ಟನ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ Durgesh Nayaka, guarantee news, Bengaluru.